Siddaramaiah ಅಂತವರು 40-45 ವರ್ಷದ ದೀರ್ಘ ಅನುಭವ ಇರುವ ರಾಜಕಾರಣಿಗೆ ಪೊಲಿಟಿಕಲ್ ಅಡ್ವೈಸರ್ ಬೇಕು ಅನ್ನೋದು ಒಂದು ನಗೆಪಾಟಿಲಿನ ವಿಚಾರ. ಸಿದ್ದರಾಮಯ್ಯನವ್ರಿಗೆ ನೀವು ಮಾಡ್ತಾ ಇರುವ ಒಂದು ದೊಡ್ಡ ಅವಮಾನ. ಅವ್ರಿಗೊಬ್ರಿಗೆ ಎಷ್ಟು ಸಲ ಸರ್ ಅವ್ರು ಬಡ್ಜೆಟ್ ಮಂಡಿಸಿರೋದು? 14 ಸಲ. 14 ಸಲ ಬಡ್ಜೆಟ್ ಮಂಡಿಸಿರುವ ಒಬ್ಬ ಮಹನೀಯರಿಗೆ, ಒಬ್ಬ ಆರ್ಥಿಕ ತಜ್ಞನ್ಗೆ ಫೈನಾನ್ಷಿಯಲ್ ಅಡ್ವೈಸರ್ ಕೂಡ ಕೊಟ್ಟಿದ್ದೀರಲ್ಲ, ನಿಮಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಎಷ್ಟು ತಿರಸ್ಕಾರ ಇದೆ ಅಂತ ಗೊತ್ತಾಗತ್ತೆ. ನಾನು I am not talking about Gadag, ಇವರೆಲ್ಲರೂ ನಮ್ಮವರು. ಇವತ್ತೇನಾಗ್ತಾ ಇದೆ, ಬೆಂಗಳೂರಲ್ಲಿ ಅನೇಕ ಕಡೆ ಕನ್ನಡದಲ್ಲಿ ಮಾತಾಡೋದೇ ಅಪರಾಧ.
ಮಂತ್ರಿಗಳೇ,
Bangalore belongs to all.
ಆಯ್ತು, ಅದು ಮತ್ತೆ 27 ತಾರೀಕು ಮೀಟಿಂಗ್ ಇದೆ, ಎಲ್ಲ ಮಾತಾಡಿ ಬಿಡಿ.
ಇದಿರೋದ್ರಿಂದ ಬೆಂಗಳೂರು 27ನೇ ತಾರೀಕು ಚರ್ಚೆ ಮಾಡೋಣ. Think of it some body which can deliver, which can go to
ಕಾನೂನು ಸಚಿವರು, ಕಾನೂನು ಸಚಿವರು ಅನರ್ಹತ ನಿವಾರಣೆ
sir, ಮಾನ್ಯ ಅಧ್ಯಕ್ಷರು,
every life etcetera.
ಕಾನೂನು ಸಚಿವರು.
ಸರ್, ನಾ ಕೇಳ್ಕೊಳ್ಳೋದು ಅಷ್ಟೇ ಸರ್. ಮಾನ್ಯ ಅಧ್ಯಕ್ಷರೇ, ಸರ್, ಸರ್,
ಆಯ್ತು ಮಂತ್ರಿಗಳೇ,
I will not see, I don't want to ಯಾರಿಗೂ ನೋವು ಮಾಡಕ್ ನಂಗೆ ಇಷ್ಟ ಇಲ್ಲ.
ಸರ್, ಸರ್, ನೀವು
ಉಪಮುಖ್ಯಮಂತ್ರಿ ಅವರೇ, 27ಕ್ಕೆ ಎಲ್ಲ
ಬೆಂಗಳೂರು ಸ್ಟೇಟ್ ನ ಬದಲಾವಣೆ
ಮಾತಾಡಿ, ಒಂದು
ಚರ್ಚೆ ಮಾಡುವ.
ಮಾಡಕ್ ನಂಗೆ ಇಷ್ಟ ಇಲ್ಲ.
ಅವಕಾಶ ಕೊಡಿ ಮಾತಾಡಕ್ಕೆ,
ರಾಮಮೂರ್ತಿ ಅವರು
ಬೆಂಗಳೂರು
ಒಂದು
27ರ ಮೀಟಿಂಗ್ ಅಲ್ಲಿ ಹೋಗಿ
ಒಂದಾಗಿರ್ಬೇಕು.
ಅವಕಾಶ ಕೊಡಿ ಅಧ್ಯಕ್ಷರೇ,
This five.
ಮಾತಾಡಿ, ಇಲ್ಲಿ ಅಲ್ಲ.
ದಯಮಾಡಿ.
ಪರ್ಯಾಲೋಚನೆ ಪ್ರಸ್ತಾವ ಸಭೆಗೆ
ಸನ್ಮಾನ್ಯ ಅಧ್ಯಕ್ಷರೇ, 2024ನೇ ಸಾಲಿನ ಕರ್ನಾಟಕ ವಿಧಾನಮಂಡಲ ಅನರ್ಹತಾ ನಿವಾರಣಾ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆಗೆ ಸಭೆ ಮತಕ್ಕೆ ಹಾಕುತ್ತೇನೆ. 2020ನೇ ಸಾಲಿನ ಕರ್ನಾಟಕ ವಿಧಾನಮಂಡಲದ ಅನರ್ಹತಾ ನಿರ್ವಹಣಾ ಎರಡನೇ ತಿದ್ದುಪಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಇದೊಂದು ಸಣ್ಣ ತಿದ್ದುಪಡಿ. ನಮ್ಮ
ಶಿವಲಿಂಗ ಅವ್ರೆ,
ಮುಖ್ಯಮಂತ್ರಿಗಳಿಗೆ ರಾಜಕೀಯ ಕಾರ್ಯದರ್ಶಿ ಹುದ್ದೆ ಹಾಗೂ ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರ ಹುದ್ದೆ ಹಾಗೂ ಮುಖ್ಯಮಂತ್ರಿಗಳ ಸಲಹೆಗಾರರು ನೀತಿ ಮತ್ತು ಯೋಜನೆ ಹುದ್ದೆ, ಈ ಹುದ್ದೆಗಳನ್ನು ಅಲಂಕರಿಸಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಶಾಸಕರಾಗಿದ್ದರೆ ಅವರಿಗೆ ಅನರ್ಹತಾ ಬರ್ತದೆ, ಡಿಸ್ಕ್ವಾಲಿಫಿಕೇಶನ್ ಬರ್ತದೆ. ಆ ಡಿಸ್ಕ್ವಾಲಿಫಿಕೇಶನನ್ನು ನಿವಾರಣೆ ಮಾಡಬೇಕು ಅಂಥೇಳಿ ಅನರ್ಹತೆಯನ್ನು ನಿವಾರಣೆ ಮಾಡ್ತಕ್ಕಂಥ ಈ ಒಂದು ಸಣ್ಣದಾಗಿರ್ತಕ್ಕಂಥ ತಿದ್ದುಪಡಿಯನ್ನು ತಂದಿದ್ದೇವೆ. ಈ ತಿದ್ದುಪಡಿಯ ಉದ್ದೇಶ ನಮ್ಮ ಶಾಸಕರಿಗೆ ಯಾವುದೇ ಕಾರಣಕ್ಕೂ ಸಹಿತ ಈ ಒಂದು ಅನರ್ಹತೆಯಿಂದ ಅವ್ರಿಗೆ ತೊಂದರೆ ಆಗಬಾರ್ದು. ಅನರ್ಹತೆಯನ್ನು ವಿಧಿಸುವಂತದ್ರಿಂದ ವಿನಾಯಿತಿ ನೀಡೋದಕ್ಕೆ ಈ ಉಪಬಂಧ
ಓಕೆ
ಸರ್, ಒಟ್ಟು ಎಷ್ಟು ಜನರು ನೇಮಕ ಮಾಡ್ತೀರಿ?
ಕಲ್ಪಿಸಲಾಗಿದೆ. ಇದನ್ನು.
ಎಷ್ಟು ಸಂಬಳ, ಎಷ್ಟು ಕಾರು, ಎಷ್ಟು ಹಣ, ಇದು ಯಾತಕ್ಕಾಗಿ ಮಾಡ್ತೀರಿ? ಈ ಅಭಾವದ ಕಾಲದಲ್ಲಿ ನಿಮಗೆ ಈಗ ನೋಡಿ 2 ತಿಂಗಳಾಗಿದೆ, ಇದನ್ನ ಕೊಡ್ದೇನೆ 2,000 ರೂಪಾಯಿ ಕೊಡ, 3 ತಿಂಗಳಾಗಿದೆ ಬಾಕಿ. ಹೆಣ್ಮಕ್ಳೆಲ್ಲ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅದ್ರ ಜೊತೆಗೆ 90-95 ಜನ ಕ್ಯಾಬಿನೆಟ್ ರ್ಯಾಂಕಿನ ಹುದ್ದೆಯನ್ನ ಸೃಷ್ಟಿ ಮಾಡಿ ಇವರಿಗೆಲ್ಲ ಕೊಟ್ಟು, ಅಲ್ಲ ನಾನು ಇದು ಒಂದಕ್ಕೆ ಹೇಳ್ತಾ ಇಲ್ಲ, ಒಟ್ಟಾರೆ ಸರ್ಕಾರ ಈ ಪರಿಸ್ಥಿತಿ ಮಾಡಿದ್ರೆ ನೀವು ಆರ್ಥಿಕವಾಗಿ ಎಲ್ಲಿಗೆ ಹೋಗ್ತೀರಿ, ಯಾತಕ್ಕಾಗಿ ಮಾಡ್ತೀರಿ?
ಅಲ್ಲ, ಬಿಲ್ ಬಗ್ಗೆ ಚರ್ಚೆ ಮಾಡೋದು ಬಿಟ್ಟು ಎಲ್ಲೆಲ್ಲಿ ಹೋಗ್ತೀರಿ?
ಈಗಾಗಲೇ ಗ್ಯಾರಂಟಿಗಳನ್ನ ನೋಡ್ಕೊಂಡ್ಲಿಕ್ಕೆ ಒಂದು ಟೀಮ್ಗಳನ್ನ ಮಾಡಿದ್ದೀರಿ, ರಾಜ್ಯ ಜಿಲ್ಲೆ ಇದನ್ನ.
ಆಯ್ತು, ಈಗ ಬಿಲ್ ಬಗ್ಗೆ ಮಾತಾಡಿ, ಬಿಲ್ ಬಗ್ಗೆ ಮಾತಾಡಿ.
ಹಾಗಾಗಿ ಇವರಿಗೆಲ್ಲ ಸಂಬಳ, ಸಾರಿಗೆ, ಕಾರು, ಭತ್ಯೆ, ಮತ್ತೆ ನಾವು ತಾಲೂಕು ಲೆವೆಲ್ ನಾವೆಲ್ಲ ಇದೀವಿ ಶಾಸಕರು, ನಾವೇನ್ ಮಣ್ಣೋರ ಕೆಲಸ ಮಾಡೋದು ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ತಲೆ ಮೇಲೆ ಅವ್ರನ್ನೆಲ್ಲ ರಿವ್ಯೂ ತಂದು ಇಟ್ಟಿದ್ದೀರಿ. ಈಗ ಎಲ್ಲ ಶಾಸಕರುಗಳಿಗೂ ಈ ಪರಿಸ್ಥಿತಿ ಬರ್ತದೆ.
ಆಯ್ತು, ನೆಕ್ಸ್ಟ್
ಗ್ಯಾರಂಟಿಗಳನ್ನ ರಿವ್ಯೂ ಮಾಡಲಿಕ್ಕೆ ಶಾಸಕರುಗಳೆಲ್ಲ ನಾವು 224 ಜನ ಇದೀವಲ್ಲ, ಅನುಷ್ಠಾನ ನಾವೆಲ್ಲ ಇದೀವಲ್ಲ, ನಾವೇನ್ ಮಾಡೋರು?
ಇದನ್ನ ನೋಡಿ ಈಗ.
ನಮ್ಮ ಮೇಲೆ ನಂಬಿಕೆ ಹೋಗ್ಬಿಡ್ತಾ, ನಿಮ್ಗೆ ವಿಶ್ವಾಸ ಹೋಯ್ತಾ? ಈ ರೀತಿ ಆದ್ರೆ ನೀವು ನಿಮ್ ಕಾರ್ಯಕರ್ತರಿಗೆ ಎಲ್ರಿಗೂ ಹುದ್ದೆ ಕೊಡ್ಲೇಬೇಕು, ಎಲ್ರಿಗೂ ಇದನ್ನ ಕ್ಯಾಬಿನೆಟ್ ರ್ಯಾಂಕ್ ಬರಬೇಕು. ಇದನ್ನ ನೀವು ಮಾಡ್ತಾ ಹೋಗ್ಬಿಟ್ರೆ ನಾಳೆ ಖಜಾನೆಯಲ್ಲಿ ಏನಾಗಿದೆ, ಏನ್ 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 ಪರಿಸ್ಥಿತಿಗಳನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ ಹೇಳಿ.
ಹೋಗಿ ಸುರೇಶ್ ಕುಮಾರ್.
ನೀವು ಈಗ ಅಭಿವೃದ್ಧಿಗೆ ಒಂದು ಪೈಸಾ ಕೊಡ್ತಾ ಇಲ್ಲ, 12-13 ತಿಂಗಳಾಯ್ತು, ಒಂದು ಪೈಸಾ ದುಡ್ಡು ಅಭಿವೃದ್ಧಿ ಕೊಡ್ತಾ ಇಲ್ಲ, ಯಾವ ರಸ್ತೆ ಆಗ್ತಾ ಇಲ್ಲ.
ಸದಸ್ಯರ ಬಿಲ್ ಬಗ್ಗೆ ಮಾತ್ರ ಚರ್ಚೆ ಮಾಡಿ.
ನಮ್ಮ ಕಾಂಟ್ರಾಕ್ಟ್ದಾರರಿಗೆ ಹಿಂದೆ ಮಾಡಿದ್ದಕ್ಕೆ ಹಣ ಕೊಡ್ತಾ ಇಲ್ಲ, ಅವರೆಲ್ಲ ವಿಷ ತಗೊಂಡು ಸಾಯ್ತಾ ಇದ್ದಾರೆ.
ಸುರೇಶ್ ಕುಮಾರ್ ಅವರೇ,
ಇಂಥ ಒಂದು ಪರಿಸ್ಥಿತಿನಲ್ಲಿ ಅರ್ಹತೆ ಅನರ್ಹತೆ ಇದಕ್ಕಾಗಿ ನೀವು ಬಿಲ್ಗಳನ್ನ ತರ್ತೀರಿ, ಆದ್ರೆ ಪ್ರಾಮಾಣಿಕವಾಗಿ ಯೋಚನೆ ಮಾಡಿ. ಮಳೆ ಹಾನಿಯಾಗಿ ಸತ್ ಸತ್ ಹೋಗ್ತಾ ಇದ್ದಾರೆ, ಮತ್ತೆ ಅನೇಕ ಮನೆಗಳು ಬೀಳ್ತಾ ಇದ್ದಾವೆ, ಎಲ್ಲಿಂದ ಕೊಡ್ತಾ ಇದ್ದೀರಿ? ಡೆಂಗ್ಯೂ ನಿವಾರಣೆಗೆ ಏನ್ ಮಾಡ್ತಾ ಇದ್ದೀರಿ? ಇವನ್ನೆಲ್ಲವನ್ನೂ ಕೂಡ ಮಾನ್ಯ ಅಧ್ಯಕ್ಷರೇ, ಸರ್ಕಾರ ಆಲೋಚನೆ ಮಾಡದೆ ಹೋದ್ರೆ ನಾವು ಹಿಂಗೆ ದರ್ಬಾರ್ ಆರಿಸ್ಕೊಂಡು ಹೋಗ್ಬೋದು. ಸಾರ್ವಜನಿಕರ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ ಮತ್ತು ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗ್ತದೆ.
ಸುರೇಶ್ ಕುಮಾರ್ ಅವರೇ, ಈಗ
ಸನ್ಮಾನ್ಯ ಅಧ್ಯಕ್ಷ ಒಂದ್ ನಿಮಿಷ ಅಧ್ಯಕ್ಷ, ಅರ್ಗಾಗ್ ದಾನೇಂದ್ರ ಅವ್ರು ಹೇಳಿದ್ದಕ್ಕೆ ಅಧ್ಯಕ್ಷ.
ಈಗ ಮಾನ್ಯ ಕಾನೂನು ಸಚಿವರು ಈ ಒಂದು ತಿದ್ದುಪಡಿನ ಸೆಕೆಂಡ್ ಅಮೆಂಡ್ಮೆಂಟ್ ಬಿಲ್ ನ ತಾವು ತಂದಿದ್ದೀರಾ. ಈಗ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಒಂದು ಅಮೆಂಡ್ಮೆಂಟ್ ತಂದು ಯಾವುದೇ ಹೌಸಿನ ಮೆಂಬರ್ಶಿಪ್ 15%ಗಿಂತ ಜಾಸ್ತಿ ಅಥವಾ 15% ಲಿಮಿಟ್ ಇಟ್ಟು ಅದ್ರ ಒಳಗಡೆ ಮಾತ್ರ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಇರಬೇಕು, ಸಚಿವ ಸಂಪುಟ ಇರಬೇಕು, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು ಅಂತ ಒಂದು ತಂದರು. This amendment ಇದು ಅದನ್ನ ಮೀರಿ ಕೆಲಸ ಮಾಡೋದಕ್ಕೆ ಒಂದು ರೆಸ್ಪೆಕ್ಟಬಲ್ ಇರುವ ಒಂದು ಬಿಲ್ ಇದು. ಈಗ ನೀವೇನ್ ಹೇಳ್ತೀರಾ? Statement of objects and reasons. It is considered necessary further to amend the Karnataka Legislature Prevention of Disqualification Act 1956 to make provisions to exempt the office of the political secretary one. Who is that political secretary? One MLA. ಯಾಕೆ ಪೊಲಿಟಿಕಲ್ ಸೆಕ್ರೆಟರಿ ಬೇಕು? To accommodate. ಇನ್ನು ಕುರುಡಾಗಿ ಬೇರೆ ಬೇರೆ ಹೇಳ್ತಾರೆ, ಆ ಕೇಂದ್ರ ಈ ಕೇಂದ್ರ, ನಾನು ಹೇಳಲ್ಲ. Just to accommodate. Political secretary 1 and political secretary 2 to the chief minister. ಸಭಾಧ್ಯಕ್ಷರೇ, ಸಿದ್ದರಾಮಯ್ಯನಂತ ಅಂತವರು 40-45 ವರ್ಷದ ದೀರ್ಘ ಅನುಭವ ಇರುವ ರಾಜಕಾರಣಿಗೆ ಪೊಲಿಟಿಕಲ್ ಅಡ್ವೈಸರ್ ಬೇಕು ಅನ್ನೋದು ಒಂದು ನಗೆಪಾಟಿಲಿನ ವಿಚಾರ. He so experienced. Why that advisers are named? To give them some position. ಅದಕ್ಕಿಂತ ಅಂತಂದ್ರೆ ನಮ್ಮ ಬಸವರಾಜ ರಾಯರೆಡ್ಡಿಯವರು ಎಲ್ಲೋ ಇದ್ರು, ಆಫೀಸ್ ಆಫ್ the financial adviser.
ಅಲ್ಲ, ಸುರೇಶ್ ಕುಮಾರ್ ಸಾಹೇಬ್ರೆ, ನೀವು ಮಾಡಿದ್ರಲ್ಲ, ಅಲ್ಲ ನೀವು ನೇಮಕಾತಿ ಮಾಡಿರಲ್ಲ ನಿಮ್ ಸರ್ಕಾರದಲ್ಲಿ?
ಏ ತಾಳಪ್ಪ, ನಾನ್ ಮಾಡಿಲ್ಲ, ನಾನ್ ಮಾಡಿಲ್ಲ, ನಾನ್ ಮಾಡೇ ಇಲ್ಲ, ನಾನ್ ಮಾಡೇ ಇಲ್ಲ,
ಅಲ್ಲ ಮಾಡಿದ್ರಿ ಇಲ್ಲ ಹೇಳಿ. ಅಲ್ಲ, ಮುಖ್ಯಮಂತ್ರಿ ಯಡಿಯೂರಪ್ಪ ಸಾಹೇಬ್ ಮಾಡ್ರ, ಬೊಮ್ಮಾಯಿ ಸಾಹೇಬ್ ಮಾಡ್ಯಾರ,
ಕೋನ್ ರೆಡ್ಡಿ ಅವರೇ, ಇಲ್ಲಿ ಬಿಲ್
ನಾನ್ ಮಾಡೇ ಇಲ್ಲ.
ನಮ್ಮದಿ ಮಾತೆಲ್ಲ
ಬಗ್ಗೆ ಮಾತಾಡ್ಲಿ, ನೀವು ಬಿಲ್ ಬಗ್ಗೆ ಮತ್ತೆ ಮಾತಾಡಿ.
ಈಗ
ಅಂದ್ರೆ ನೀವ್ ಏನ್ ಮಾತಾಡ್ದು ಕರೆಕ್ಟ್ ನಾವು ಮಾಡೋದು.
ಕೋನ್ ರೆಡ್ಡಿ, ನೀವು ಬಿಲ್ ಬಗ್ಗೆ ಮಾತಾಡಿ, ಇದರ ಬಗ್ಗೆ ಅಲ್ಲ. ಅವರು ಬಿಲ್ ಬಗ್ಗೆ ಚರ್ಚೆ ಮಾಡ್ತಾರೆ, ನೀವೇನ್ ಮಾಡ್ತಿದ್ದೀರಿ? ಆಯ್ತು, ಮತ್ತೆ ಮಾತಾಡಿ. ಅವ್ರು ಮಾತಾಡಂತ ಮಾತಾಡಿ, ಅವ್ರು ಮಾತಾಡಂತ ಮಾತಾಡಿ, ಅವ್ರಿಗೆ ಬಿಲ್ ಬಗ್ಗೆ ಮಾತಾಡ್ತಾರೆ, ಮಾತಾಡಿ ಕೇಳಿಗೆ. ಆಯ್ತು, ನೀವು ಮತ್ತೆ ಮಾತಾಡಿ, ನೀವು ಮಾತಾಡುವಾಗ ಮಾತಾಡಿ, ನೀವು ಮಾತಾಡುವಾಗ ಮಾತಾಡಿ. ಈಗ
ಆಯ್ತು
ಕೋನರೆಡ್ಡಿ, ನೀವು ಮಿನಿಸ್ಟರ್ ಆಗುವಂತೀರಿ, ಪೊಲಿಟಿಕಲ್ ಸೆಕ್ರೆಟರಿ
ಏಯ್ ಬೆಲ್ಲ ಕೂತ್ಕೊಳ್ಳಿ,
ಸರ್, ಈಗ
ಬೇಡ, ಕೂತ್ಕೋರಿ.
ಬೆಲ್ಲದವರು ಕೂತ್ಕೊಳ್ಳಿ.
political secretary 1 and 2 to the chief minister, ನನ್ಗಿದು ಅರ್ಥ ಆಗ್ತಾ ಇಲ್ಲ. ಎರಡನೇದು office of the financial adviser to the chief minister. There is a principal finance secretary.
Okay,
There is a principal finance secretary department. And ಇವತ್ತು ವಿಚಿತ್ರ ಏನು ಅಂತಂದ್ರೆ, the finance principal secretary is the principal secretary to the chief minister. ಎರಡು ಸಪರೇಟ್ ಬಾಡಿ ಆಗ್ಬೇಕಾಯ್ತು. ಯಾಕಂದ್ರೆ finance department should think independently. ನಾನು ಎಲ್ಲೋ ಇಲ್ಲಿ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ನೋಡ್ತಾ ಇದ್ದೀನಿ. The principal secretary to the chief minister directs the finance secretary, who is the same person, ಇದನ್ನ ಮಾಡು ಅಂತ. ಇನ್ನು ಅವ್ರು ಇಂಡಿಪೆಂಡೆಂಟ್ ಆಗಿ ಏನ್ ಥಿಂಕ್ ಮಾಡಕ್ ಸಾಧ್ಯ? ಬಿಟ್ಬಿಡಿ ಇದು. ಒಬ್ಬ ಫೈನಾನ್ಸ್ ಸೆಕ್ರೆಟರಿ ಇದ್ದಾಗ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇದ್ದಾಗ ಫೈನಾನ್ಷಿಯಲ್ ಅಡ್ವೈಸರ್ದು ಅಗತ್ಯ ಏನಿತ್ತು? ಒಂದೇ, ಅವ್ರು ಸೀನಿಯರ್ ಇದ್ದಾರೆ, ಅವರ ಮಿನಿಸ್ಟರ್ ಮಾಡಕ್ ಆಗ್ಲಿಲ್ಲ, accommodate. Next, office of the adviser policy and planning. ನಮ್ಮಲ್ಲಿ ಒಂದು ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ ಇದೆ, ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ ಒಬ್ರು ಇವರಿದ್ದಾರೆ, ಮುಂಚೆಯಿಂದನೂ ನಡ್ಕೊಂಡ್ ಬಂದಿದೆ. ನನ್ಗನ್ಸುತ್ತೆ ಈ ಬಿಲ್ಲು ಅನರ್ಹರಿಗೆ ಅರ್ಹತೆ ಕೊಡೋ ಬಿಲ್ ಇದು. ಅನರ್ಹತೆ ನಿರ್ಮೂಲನಾ ಬಿಲ್ ಅಲ್ಲ, ಅನರ್ಹರಿಗೆ ಅರ್ಹತೆ ಕೊಡುವ ಬಿಲ್ಲನ್ನ at the cost of the exchequer, at the cost of the citizens tax ನೀವು ಇವತ್ತು ತರ್ತಾ ಇದ್ದೀರಾ.
Rayareddy ಅವರೇ,
ಇದು ಖಂಡಿತ ಒಳ್ಳೇದಲ್ಲ. To circumvent the constitution amendment ಇದು ತರ್ತಾ ಇದ್ದೀರಾ. ಈಗಾಗಲೇ ಅರ್ಗತ್ ನಾನೇಂದ್ರ ಹೇಳಿದ್ರು, ನಮ್ಮ ರಾಜ್ಯದಲ್ಲಿ ಸುಮಾರು 95 ಜನ ಇವತ್ತು ಕ್ಯಾಬಿನೆಟ್ ರ್ಯಾಂಕ್ ಅವರಿದ್ದಾರೆ. ಆ ಅಕಾಡೆಮಿ ಅಂತೆ, ಈ ಅಕಾಡೆಮಿ, ಇವರು ಅವರು ಎಲ್ಲರೂ ಕೂಡ, ಫರ್ಗೆಟಿಂಗ್ ಅಬೌಟ್ ಇದು ಏನೋ ಬೇರೆ ನಿಮ್ಮ ಗ್ಯಾರಂಟಿ ಸ್ಕೀಮ್ಗಳು ಬಿಟ್ಟು. ಹೀಗಿರುವಾಗ ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಇದು ಸಾಧು ಅಲ್ಲ. ಮತ್ತೆ ಜೊತೆಗೆ ಒಂದೇನೋ ಒಂದು ಸಿಸ್ಟಮ್ ಒಂದು ಬಂದಿರುವಾಗ ಸಿದ್ದರಾಮಯ್ಯನವ್ರಿಗೆ ನೀವು ಮಾಡ್ತಾ ಇರುವ ಒಂದು ದೊಡ್ಡ ಅವಮಾನ. ಅವ್ರಿಗೊಬ್ರಿಗೆ ಎಷ್ಟೆಲ್ಲ ಸರ್ ಅವ್ರು ಬಡ್ಜೆಟ್ ಮಂಡಿಸಿರೋದು? 14 ಸಲ. 14 ಸಲ ಬಡ್ಜೆಟ್ ಮಂಡಿಸಿರುವ ಒಬ್ಬ ಮಹನೀಯರಿಗೆ, ಒಬ್ಬ ಆರ್ಥಿಕ ತಜ್ಞನ್ಗೆ ಫೈನಾನ್ಷಿಯಲ್ ಅಡ್ವೈಸರ್ ಕೂಡ ಕೊಟ್ಟಿದ್ದೀರಲ್ಲ, ನಿಮ್ಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಎಷ್ಟು ತಿರಸ್ಕಾರ ಇದೆ ಅಂತ ಗೊತ್ತಾಗತ್ತೆ. ಸೊ ಅದಕ್ಕೋಸ್ಕರ ನಮ್ಮ bjp ಕಡೆಯಿಂದ ವಿ ಅಪೋಸ್ this bill. ಈ ಅನರ್ಹರಿಗೆ ಅರ್ಹತೆ ಕೊಡೋ ಬಿಲ್ ಅನ್ನ ನಾವು ಒಪ್ಕೊಳ್ಳೋದಿಲ್ಲ.
ಓಕೆ, ಅದೀಗ ಆಯ್ತು.
ಸನ್ಮಾನ್ಯ ಸುರೇಶ್ ಕುಮಾರ್ ಅವರು ಮಾತಿನ ಮಂತ್ರದ ಮೂಲಕ ಈ ಬಿಲ್ಲನ್ನು ಅಪೋಸ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಮಾನ್ಯ ಸುರೇಶ್ ಕುಮಾರ್ ಅವರು ಗಮನಿಸಬೇಕಾಗಿತ್ತು, ಇದು ನಾವು ಇವತ್ತೇ ತಂದಿರೋದಲ್ಲ, ಈ ಪದ್ಧತಿ ಸುಮಾರು 20 ವರ್ಷದಿಂದ ಬಂದಿದೆ. ಪೊಲಿಟಿಕಲ್ ಅಡ್ವೈಸರ್, ಫಿನಾನ್ಷಿಯಲ್ ಅಡ್ವೈಸರ್ ಈ ಒಂದು ಸ್ಥಾನಮಾನಗಳನ್ನು ಆವಾಗವಾಗ ಸರ್ಕಾರಗಳು ಸೃಷ್ಟಿ ಮಾಡಿವೆ. ನಾವು ಒಂದು ಇಲ್ಲಿ ಹೆಚ್ಚಾಗಿರೋದಂದರೆ ಒಂದು ಪೊಲಿಟಿಕಲ್ ಅಡ್ವೈಸರ್ ಪೋಸ್ಟ್ ಜಾಸ್ತಿ ಆಗಿರ್ಬೋದು, ಅದನ್ನಷ್ಟು ಬಿಟ್ಟರೆ ಉಳಿದವೆಲ್ಲವೂ ಸಹಿತ ಹಿಂದಕ್ಕಿದ್ದಿದ್ವೇ ಇವು. ಆದ್ದರಿಂದ ಯಾವುದೇ ಮಾತು ಅವರು ಹೇಳಿದ್ರು ಸಹಿತ ನಾವು ಹೊಸದಾಗಿ ಏನು ಮಾಡಲಿಲ್ಲ. ಆಮೇಲೆ ಅನರ್ಹರಿಗೆ ಅರ್ಹತೆ ಕೊಡ್ತಕ್ಕಂಥ ಪ್ರಶ್ನೆ ಅಲ್ಲ, ಅವರವರ ಮೆರಿಟ್ ನೋಡಿಕೊಂಡು ಅವ್ರಿಗೆ ಅವರನ್ನು ಬಳಸಿಕೊಂಡು ನಮ್ಮ ಸರ್ಕಾರಕ್ಕೆ ಒಳಿತು ಮಾಡಿಕೊಳ್ಳೋದು. ಈಗ ಸಿದ್ದರಾಮಯ್ಯನವ್ರಿಗೆ ಅಡ್ವೈಸರ್ ತಗೊಂಡ್ರು ಅಂದರೆ why are you so contemptuous. One second, one second. ಈಗ ಎಲ್ಲರೂ ಪ್ರೈಮ್ ಮಿನಿಸ್ಟರ್ ಅಡ್ವೈಸರ್ಸ್ ಅಂತ ತೊಳೆದಿಲ್ವಾ? ಅಲ್ಲ ಅಲ್ಲ, ಪೊಲಿಟಿಕಲ್ ಅಡ್ವೈಸರ್ ಅಲ್ಲ ಅಂದ್ರೆ Home Minister is a political adviser to him.
Sir, ಯಾವ ಅಡ್ವೈಸರ್ ಇದ್ದಾರೆ?
ಯಾರು?
ಯಾವ MP, ಯಾವ ಪ್ರೈಮ್ ಮಿನಿಸ್ಟರ್ಗೆ ಅಡ್ವೈಸರ್ ಹೇಳಿ.
ಹೇಳ ಹೇಳ್ತೀನಿ ಕೂಡ್ರಿ ಹೇಳ್ತೀನಿ. ಒಂದ್ ಕೇಳ್ರಿ ಕೇಳ್ರಿ. ಅಲ್ಲ ಅಲ್ರಿ, ಕೇಳ್ರಿ, ಹೇಳ್ತೀನಿ ಕೇಳ್ರಿ ಅಧ್ಯಕ್ಷರೇ.
ಸಲಹೆಗಾರ ಮಾಡ್ಯಾರ. ಗ್ಯಾರಂಟಿಯಿಂದ ಕರ್ನಾಟಕ ದಿವಾಳಿ ಆಗೈತಿ, ಯಾವುದೋ ಅಭಿವೃದ್ಧಿ ಕೆಲಸ ಆಗಲಾಗತ್ತೆ. ಅವ್ರದ್ದು ಏನಾರೇ ಮುಖ್ಯಮಂತ್ರಿಗಳು ಪರಿಗಣಿಸಿದ್ರ?
ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ನೋಡಿ,
ಅವರೇ ಹೇಳ್ಯಾರ, ಹೇಳಿರಿಲ್ರಿ, ಗ್ಯಾರಂಟಿಯಿಂದ
ಅಲ್ಲ ಅಲ್ಲ ರೀ,
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಕರ್ನಾಟಕ ಹಾಳಾಗೈತಿ.
ನೋ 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 ನೋ, ಆರ್ಥಿಕ ದಿವಾಳಿ ಆಗೈತೆ ಅಂತ ನಾನು
ಮುಗಿಲಿ, ಆಮೇಲೆ ಹೇಳಿರಂತ ರಾಯರೆಡ್ಡಿ.
ಈಗ ಮುಖ್ಯಮಂತ್ರಿಗಳು ಏನ್ ಮಾಡ್ಬೇಕು?
ಹೇಳಲೇ ಇಲ್ಲ. ದಯವಿಟ್ಟು ಅಲ್ಲ ಅಧ್ಯಕ್ಷರೇ, ನಾನು ಆರ್ಥಿಕ ದಿವಾಳಿ, ಪಾಟೀಲ್ ಒಂದ್ ಸೆಕೆಂಡ್, ಪಾಟೀಲ್ ಒಂದ್
ಮಾನ್ಯ ಅಧ್ಯಕ್ಷರೇ,
ರಾಯರೆಡ್ಡಿ ಅವರೇ, ಬೇಗ ಮುಗಿಸ್ಬೇಕಾ ಬೇಡ ಬಿಲ್ಲನ್ನು?
ಸೆಕೆಂಡ್, ಪ್ಲೀಸ್ ಪ್ಲೀಸ್ ಪರ್ಮಿಟ್. ಆರ್ಥಿಕ ದಿವಾಳಿ ಕರ್ನಾಟಕ ಸರ್ಕಾರ ಆಗಿದೆ ಅಂತ ಹೇಳಿಲ್ಲ. ಇದು ಸ್ವಲ್ಪ ಭಾರ ಆಗಿದೆ. ಆದಾಗ್ಯೂ ನಾವು ಒಳ್ಳೆಯ ಸರ್ಕಾರ ಕೊಡ್ತಾ ಇದ್ದೇವೆ, ಆದಾಗ್ಯೂ ನಾವು ಒಳ್ಳೆಯ ಇದನ್ನು ಕೊಡ್ತಾ ಇದ್ದೇವೆ ಅಂತ ಹೇಳಿದ್ದೇನೆ ಹೊರತು ನಾನು ನಮಗೂ ಗೊತ್ತಿದೆ ಫೈನಾನ್ಸ್, ನಾವೇನು ಅನರ್ಹ ಅಲ್ಲ. ಸುರೇಶ್ ಕುಮಾರ್ ಅವ್ರು ಹೇಳ್ದಂಗೆ ನಾವು ಅನರ್ಹ ಅಲ್ಲ. ದಯಮಾಡಿ ಅಂತ ಶಬ್ದಗಳನ್ನ ನಮ್ಮ ಮೇಲೆ ಬಳಸಬೇಡಿ.
ಓನ್ಲಿ ಪಾಯಿಂಟ್ ಆಫ್ ಆರ್ಡರ್ ಕಟ್ಟೆ ಅವರು ಅಂತೀರಿ, ಅವ್ರನ್ನ ಚೇಂಜ್ ಮಾಡಿ ಪಾಯಿಂಟ್ ಆಫ್ ಆರ್ಡರ್ ಯಾವ್ದು ಇದನ್ನ ಮಾಡ್ರಿ, ಇದೇನು ಅದೇನು ಅದನ್ನ ಮಾಡ್ರಿ.
ನಾನು ಬಿ ಆರ್ ಪಾಟೀಲ್ ಅನರ್ಹ.
ಬಿಟ್ಟು ಅವರು ಆರ್ಥಿಕ ಸಲಹೆ ಕೊಟ್ಟರು, ಗ್ಯಾರಂಟಿಗಳಿಂದ ಕರ್ನಾಟಕದ ಅಭಿವೃದ್ಧಿ ಕುಂಠಿತ. ಹಂಗೇನು ಮುಖ್ಯಮಂತ್ರಿಗಳು ಒಪ್ಕೊಂಡ್ರೇನ್ರಿ ಅವ್ರನ್ನ? ಮತ್ತೆ ಯಾಕೆ ಮಾಡ್ತೀರಿ ಸುಮ್ಮನೆ ಕೆಲಸ ಇಲ್ಲ ಬಗ್ಗಿಸಿಲ್ಲ.
ಮಾನ್ಯ ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ, ಕಾನೂನು ಸಚಿವರು.